ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಏ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಏ ಕೋಲೆ ಕೋಲಣ್ಣ ಕೋಲೆ. ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಏ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಏ ಕೋಲೆ ಕೋಲಣ್ಣ ಕೋಲೆ. ತಾವರೆ ಕೆರೆಯೇರಿಸುವೆ ಸುಂದರ ದಾರಿ, ನಮ್ಮೂರಿಗೊಂದು ಹರದಾರಿ. ತಾವರೆ ಕೆರೆಯೇರಿಸುವೆ ಸುಂದರ ದಾರಿ, ನಮ್ಮೂರಿಗೊಂದು ಹರಿದಾರಿ. ಚಂದುಳ್ಳಿ ಚಲುವೇರು ಅಂದಾದ ಮೊಗದವರು, ತಂದಾರ ನಗುತ್ತದ ಕೆರೆ ನೀರು, ತಂದಾರ ನಗುತ್ತದ ಕೆರೆ ನೀರು. ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಏ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಏ ಕೋಲೆ ಕೋಲಣ್ಣ ಕೋಲೆ. ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಏ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಏ ಕೋಲೆ ಕೋಲಣ್ಣ ಕೋಲೆ. ಸುರಗಿ ಸುರಸಂಪಿಗೆ ಕೋಲು ಕೋಲಣ್ಣ ಕೋಲೆ, ಜಂಬದಿಂದ ದಿಮ್ಮಿ ರಾಜ ಕೋಲನ್ನಾಡಿದ, ರಾಮ ಕೋಲನ್ನಾಡಿದ, ದೇವ ಕೋಲನ್ನಾಡಿದ. ಸುರಗಿ ಸುರಸಂಪಿಗೆ ಕೋಲು ಕೋಲಣ್ಣ ಕೋಲೆ, ಜಂಬದಿಂದ ದಿಮ್ಮಿ ರಾಜ ಕೋಲನ್ನಾಡಿದ, ರಾಮ ಕೋಲನ್ನಾಡಿದ, ದೇವ ಕೋಲನ್ನಾಡಿದ. ಸಾನೂರ ಮನೆಯ ಮುಂದೆ ಸಿರಿಯ ದೇವರ ಗುಡಿಯ ಕಟ್ಟಿ, ವರವ ಪಾಲಿಸೇ ತಾಯಿ ಚಂಡಿ ಎಲ್ಲಮ್ಮ, ನಿನ್ ಮರೆಯಲಾರೆನ್ನೇ ತಾಯಿ ಚಂಡಿ ಎಲ್ಲಮ್ಮ. ಸುರಗಿ ಸುರಸಂಪಿಗೆ ಕೋಲು ಕೋಲಣ್ಣ ಕೋಲೆ, ಜಂಬದಿಂದ ದಿಮ್ಮಿ ರಾಜ ಕೋಲನ್ನಾಡಿದ, ರಾಮ ಕೋಲನ್ನಾಡಿದ, ದೇವ ಕೋಲನ್ನಾಡಿದ. ದುರ್ಗಾ ದುರ್ಗಾ ದುರ್ಗಾವೇರಿ, ದುರ್ಗಾದಲ್ಲಿ ಪರಮ ನ್ಯಾಯ, ದುರ್ಗಾ ಕೋಟೆ ಏರಿದವನ ಶೌರ್ಯ ನೋಡಣ್ಣ, ನಿನ್ ಮರೆಯಲಾರೆನೇ ತಾಯಿ ಚಂಡಿ ಎಲ್ಲಮ್ಮ. ಸುರಗಿ ಸುರಸಂಪಿಗೆ ಕೋಲು ಕೋಲಣ್ಣ ಕೋಲಿ, ಜಂಬದಿಂದ ದಿಮ್ಮಿ ರಾಜ ಕೋಲನ್ನಾಡಿದ, ರಾಮ ಕೋಲನ್ನಾಡಿದ, ದೇವ ಕೋಲನ್ನಾಡಿದ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡಣ್ಣ, ಹಾರ್ಯಾರಿ ಮಣ್ಣ ತುಳಿದಾನ, ಹಾರಿ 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 ಮಣ್ಣ ತುಳಿಯುತ್ತ ಮಾಡ್ಯಾನ, ನಾರ್ಯಾರು ಹೊರುವಂತ ಐರಾನಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡಣ್ಣ, ಹಾರ್ಯಾರಿ ಮಣ್ಣ ತುಳಿದಾನ. ಮುಂಜಾನೆದ್ದು ಕುಂಬಾರಣ್ಣ ತುಪ್ಪ ಬಾನುಂಡಣ್ಣ, ಗಟ್ಟಿಸಿ ಮಣ್ಣ ತುಳಿದಾನ.
ಗಟ್ಟಿ ಸಿಮಣ್ಣ ತುಳಿಯುತ್ತ ಮಾಡ್ಯಾನ ಮಿತ್ರೇರು ಹೊರುವಂತ ಐರಾಣಿ. ಗಟ್ಟಿ ಸಿಮಣ್ಣ ತುಳಿಯುತ್ತ ಮಾಡ್ಯಾನ ಮಿತ್ರೇರು ಹೊರುವಂತ ಐರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡಣ್ಣ ಹಾರ್ಯಾರಿ ಮಣ್ಣ ತುಳಿದಾನ. ಹಾರಿ ಹಾರ್ ಹಾರಿ ಮಣ್ಣ ತುಳಿಯುತ್ತ ಮಾಡ್ಯಾನ ಮಾರ್ಯಾರು ಹೊರುವಂತ ಐರಾಣಿ. ಅಕ್ಕಿ ಹಿಟ್ಟು ನಾವು ತಕ್ಕೊಂಡು ತಂದೇವಿ, ಗಿಂಡೀಲಿ ತಂದೇವಿ ತಿಳಿದೋಪ್ಪ, ಗಿಂಡೀಲಿ ತಂದೇವಿ ತಿಳಿದೋಪ್ಪ, ಕುಂಬಾರಣ್ಣ ತಂದಿಡು ನಮ್ಮ ಐರಾಣಿ. ಗಿಂಡೀಲಿ ತಂದೇವಿ ತಿಳಿದೋಪ್ಪ, ಗಿಂಡೇಲಿ ತಂದೇವಿ ತಿಳಿದೊಪ್ಪ, ಕುಂಬಾರಣ್ಣ ತಂದಿಡು ನಮ್ಮ ಐರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡಣ್ಣ ಹಾರ್ಯಾರಿ ಮಣ್ಣ ತುಳಿದಾನ. ಹೈ ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡಣ್ಣ ಹಾರ್ಯಾರಿ ಮಣ್ಣ ತುಳಿದಾನ. ಹೊಯ್ ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡಣ್ಣ ಹಾರ್ಯಾರಿ ಮಣ್ಣ ತುಳಿದಾನ.
ಅಲ್ಲಿ ನೋಡು, ಇಲ್ಲಿ ನೋಡು, ಅಲ್ಲಿ ನೋಡು, ಇಲ್ಲಿ ನೋಡು, ಚಲುವ ಕೃಷ್ಣನ ನೋಡು, ಚಲುವೆ ರಾಧೆಯ ನೋಡು, ಬೃಂದಾವನವ ನೋಡು ಬಾ. ಅಂದಗಾತಿ ಗೋಪಿ ನೋಡು, ಜಂಬಗಾತಿ ಭಾಮೆ ನೋಡು, ತುಂಬು ಮನದಿ ರುಕ್ಮಿಣಿಯ ಮನಸ್ಸು ನೋಡು, ಮಧುರಾ ನಗರಿಯ ಕನಸು ನೋಡು, ಮಧುರಾ ನಗರಿಯ ಕನಸು ನೋಡು.